ಈ ರಾಜ್ಯದ ಹಿಂದುಳಿದ ಅತಿ ಹಿಂದುಳಿದ ವರ್ಗಗಳು ನಿಮಗೆ ನಿಮ್ಮನ್ನ ಕೈ ಬಿಟ್ಟರು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ. This is the point. ಇದು ರಾಹುಲ್ ಗಾಂಧಿ ಅವರು ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗುತ್ತೆ. ಯಾಕೆ ದೇಶದಲ್ಲಿ ಕಾಂಗ್ರೆಸ್ ಇರಲೇಬೇಕು ಅಂತದು ಕೂಡ ನಮ್ದು ಕೂಡ ಆಸೆ ಇದೆ. ಯಾಕಂದ್ರೆ ವಿರೋಧ ಪಕ್ಷ ಇರಬೇಕು ದೇಶದಲ್ಲಿ. ಆದ್ರೆ ಅದನ್ನ ಅಸ್ತಿತ್ವ ಕಳೆಯುವ ರೀತಿಯಲ್ಲಿ ನೀವೇನು ಮಾಡುತ್ತಾ ಇದ್ದೀರಲ್ಲ, ಇದು ನಾವು ಒಪ್ಪೋದಿಲ್ಲ. ಅದೇ ಇದರ ಮಾನ್ಯ ಮುಖ್ಯಮಂತ್ರಿಗಳು 2013ರಿಂದ 18ವರೆ ಮುಖ್ಯಮಂತ್ರಿ ಆದ್ರು. ಈಗ 1.5 ವರ್ಷ ಆಗಕ್ ಬಂತು, ಒಟ್ಟೆಷ್ಟೇ ಆಯ್ತು, 6-6.5 ವರ್ಷಕ್ಕೆ ಬಂತು. ಈಗ ಈ 6.5 ವರ್ಷದಲ್ಲಿ ಅತಿ ಹಿಂದುಳಿದ ವರ್ಗಗಳಿಗೆ ನೀವು ಎಷ್ಟೆಷ್ಟು ಹಣೆಯನ್ನ ಕೊಟ್ಟಿದ್ದೀರಿ, ಏನೇನು ರಾಜಕೀಯ ಅವರಿಗೆ ಸ್ಥಾನಮಾನಗಳು ಕೊಟ್ಟಿದ್ದೀರಿ, ಆ ಅಲ್ಪಸಂಖ್ಯಾತವರಿಗೂ ಕೂಡ ಅಲ್ಪಸಂಖ್ಯಾತವರ ಹೆಸರು ಹೇಳುತ್ತೀರಿ. ಇವತ್ತು ಆ ಅಲ್ಪಸಂಖ್ಯಾತವರಿಗೆ ಯಾವ ರೀತಿ ಮೇಲೆ ತಂದ್ರೆ 3-4 ಜನರನ್ನೇ ಬೆಳೆಸಿರ್ಬೋದು, ಅದನ್ನ ಸಮುದಾಯಕ್ಕೆ ಎಷ್ಟು ಇನ್ಸ್ಟಿಟ್ಯೂಷನ್ ಕೊಟ್ಟಿದ್ದೀರಿ, ಎಷ್ಟು ಮಹಿಳೆಯರ ಮೇಲೆ ತಂದ್ರೆ. ಅದರಿಂದ ರಾಜಕೀಯಕ್ಕೆ ನೀವು ಉಪಯೋಗಿಸುವುದಲ್ಲ, ಅವರ ನಿಜವಾದ ಸ್ಥಾಯಿಯಾದ ಅವರ ಆ ಉನ್ನತಿ ಇದೆಯಲ್ಲ, ಅದು ಕಾರಣಕ್ಕೋಸ್ಕರ ನೀವು ಏನೂ ಇಲ್ಲಿ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು. ನಾವಿಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಂದರೂ ಕೂಡ ಪಾರ್ಲಿಮೆಂಟ್ ಎಲೆಕ್ಷನ್ ಕರ್ನಾಟಕ ರಾಜ್ಯದಿಂದ 17 ಸೀಟ್, ಎಷ್ಟು ಸೀಟ್, 19 ಸೀಟ್ ಸಿಕ್ಕಿರು. ಕೇಂದ್ರ ಮಂತ್ರಿಗಳನ್ನೇ ಘೋಷಣೆ ಮಾಡಿದಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಯಾರಿಗೂ ಕೊಟ್ಟಿಲ್ಲ. ಕೋಟಾ ಸನ್ಮಾನ್ಯ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಇದ್ದಾರೆ, ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಇದ್ದಾರೆ, ಸೀನಿಯರ್ ಮೋಸ್ಟ್ ಆಗಿರ್ತಕ್ಕಂಥ ಬಿಜಾಪುರದ ಶ್ರೀ ಜಗಜನಿಗೆ ಅವರು ಇದ್ದಾರೆ. ಇವರೆಲ್ಲ 7 ಸಲ 8 ಸಲ ಗೆದ್ದವರು. ಯಾಕೆ ಒಬ್ರಿಗೂ ಕೊಡ್ಬೇಕಿತ್ತಲ್ಲ ನೀವು ಮಂತ್ರಿಗಳಾಗಿ? ಕೊಟ್ಟವರು ಯಾರಿಗೆ? ಎಲ್ಲ ಮೇಲ್ವರ್ಗದವರಿಗೆ. ಇದು ನಾವು ಗಮನಿಸಿದೀವಿ, ಬಿಜೆಪಿಯವ್ರಿಗೂ ಹೇಳ್ತಾ ಇದ್ದೀನಿ, ಇದು ಗಮನಿಸಿದೀವಿ. ಅದಕ್ಕೆ ಎಲ್ಲಿಯೂ ಕೂಡ ಮತ್ತೆ ಈಗ ರಾಜ್ಯ ಸರ್ಕಾರಲ್ಲಿ ಹಿಂದುಳಿದ ಆಯೋಗಗಳು ಮತ್ತು ನಿಗಮಗಳು ಇದೆಲ್ಲವನ್ನೇ ನೋಡಿದ ಕೇವಲ ಒಂದೋ ಎರಡೋ ಜಾತಿಗೆ ಸೀಮಿತವಾಗಿರತಕ್ಕಂಥದ್ದು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಕೇವಲ ಒಂದೋ ಎರಡೋ ಜಾತಿಗಷ್ಟನ್ನು ಬಿಟ್ಟು ಬೇರೆ ಸಮುದಾಯಗಳನ್ನೇ ಲೆಕ್ಕಕ್ಕೆ ತೆಗೆದುಕೊಳ್ಳತೇನಿದೆಯಲ್ಲ, ಈ ಸಮುದಾಯ ದಡ್ಡರಲ್ಲ, ನಿಮಗೆ ಜೈಕಾರ ಕೂಗ ಕಷ್ಟ ಅಲ್ಲ, ನಿಮ್ಮನ್ನ ಅಧಿಕಾರ ಸ್ಥಾನಕ್ಕೆ ತಂದು ಕೂಡಿಸುವುದಲ್ಲ, ಅಲ್ಲಿ ನಿಲ್ಲಿಸೋದಕ್ಕೂ ಕೂಡ ಈ ಸಮುದಾಯಕ್ಕೆ ಶಕ್ತಿ ಇದೆ ಅಂತಕ್ಕಂಥದ್ದು ತಾವು ತಿಳಿದುಕೊಳ್ಳಬೇಕು ಅಂತ ಮಾತು ನಾನು ಈ ಸಮಯದಲ್ಲಿ.
18ರ ಸಭೆಯ ವಿಚಾರ.
ಚಿತ್ರದುರ್ಗದಲ್ಲಿ ಈಗ ನಿನ್ನೆ ಸಭೆಯಲ್ಲಿ ಹೇಳಿರ್ತಕ್ಕಂಥ ವಿಷಯಗಳು ಪೂಜ್ಯ ಸ್ವಾಮೀಜಿಯವರು ಹೇಳಿದ್ದಾರೆ. ಅದರಲ್ಲಿ ಮಹರ್ಷಿ ವಾಲ್ಮೀಕಿ ನಿಗಮದ ಹಣ ದುರುಪಯೋಗ ಆಗಿರತಕ್ಕಂಥ ನಾವೆಲ್ಲ ಕಂಡಿದ್ದೀವಿ. ನೇರವಾಗಿ ಕಳ್ಳತನ ಮಾಡೋದು, ಲೂಟಿ ಹೊಡೆದಿರೋದು, ಸಮುದಾಯದ SC STಗಳನ್ನೇ ಕೂಡ ಬಿಡದೆ ಅವರ ಕಲ್ಯಾಣಕ್ಕೋಸ್ಕರ ಇಟ್ಟಿರ್ತಕ್ಕ ಹಣ ಲೂಟಿ ಹೊಡೆದ ಖಾತಕರು ಇವರು. ಹಾಗಾಗಿ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, 2016ರಿಂದ ಎಷ್ಟು ನಿಗಮಗಳು ಘೋಷಣೆ ಆಗಿದೆ, ಅಷ್ಟೂ ನಿಗಮಗಳ ನ್ಯಾಯಾಂಗ ತನಿಖೆ ಆಗಬೇಕು. ಎಷ್ಟು ಹಣ ಮಂಜೂರಾಗಿದೆ, ಅದಕ್ಕೆ ಯಾರ್ಯಾರು ನಿಗಮಕ್ಕೆ ಅಧ್ಯಕ್ಷರಾಗಿದ್ದರು, ಸದಸ್ಯರುಗಳಾಗಿದ್ದರು, ಮಂತ್ರಿಗಳಾಗಿದ್ದರು, ಎಲ್ಲವರನ್ನ ಕೂಡ ತನಿಖೆಗೆ ಒಳಪಡಿಸಿ ಹಿಂದುಳಿದ ದಲಿತ ಸಮುದಾಯಗಳಿಗೆ ಬಹಳ ದೊಡ್ಡ ಅನ್ಯಾಯ ಇಲ್ಲಿ ಆಗಿದೆ ಅಂತಕ್ಕಂಥ ನಾವು ನೋಡಬಹುದು. ಅದಕ್ಕೆ ನಾವು ನ್ಯಾಯಾಂಗ ತನಿಖೆಗೆ ಎಷ್ಟು ನಿಗಮಗಳಿದೆಯೋ ಅಷ್ಟೂ ನಿಗಮಗಳ ಹಣದ ವಿನಿಯೋಗದ ಬಗ್ಗೆ, ಫಲಾನುಭವಿಗಳ ಆಯ್ಕೆ ಮಾಡಿದ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು ಅಂತಕ್ಕಂಥದ್ದು ಅದು ಕೂಡ ಒತ್ತಾಯ ಮಾಡಿದ್ದೀವಿ. ಮತ್ತೆ ರಾಜಕಾರಣಿಗಳು, ನಾಡಿನ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಬಸನಗೌಡ ಯತ್ನಾಳ್ ಅವರು, DK Shivakumar ಎಲ್ಲರೂ ಏನು ಹೇಳ್ತಾರೆ, ಸ್ವಾಮೀಜಿಗಳು ರಾಜಕಾರಣಕ್ಕೆ ಬರಬಾರದಂತ. ಇದು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಸ್ವಾಮೀಜಿಗಳಿಗೆ ಮಾತನಾಡೋದಕ್ಕೆ ಹಕ್ಕಿದೆ, ಅವರು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಬದುಕುವವರು. ನೀವು ಮಠಗಳ ಜೊತೆ ಎಷ್ಟು ಸಂಪರ್ಕ, ಪೂಜ್ಯ ಭಾವನೆ ಒಂದೇ ಇಟ್ಕೊಂಡಿದೆ ಅಂದ್ರೆ ಅಷ್ಟೇ ಅಲ್ಲ ನೀವು ಇಟ್ಕೊಂಡಿರೋದು. ನೀವು ಯಾವ್ಯಾವ ಸಮುದಾಯದಲ್ಲಿ ಸ್ವಾಮೀಜಿಗಳ ಹತ್ರ ಬಂದು ಏನೇನು ಡಿಸ್ಕಸ್ ಮಾಡಿದಿರಿ, ಯಾವ ರಾಜಕೀಯ ಚೆಲ್ಲಾಟವನ್ನ ಮಾಡಿದಿ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಎಷ್ಟೋ ಜನ ಸ್ವಾಮೀಜಿಗಳ ಭವಿಷ್ಯವೂ ಕೂಡ ನೀವು ಇಲ್ಲದಂಗೆ ಮಾಡಿದ್ರು ಕೂಡ ನಮಗೆಲ್ಲ ಗೊತ್ತಿದೆ. ಹಾಗಾಗಿ ನಮಗೆ ಕಡಿವಾಣ ಹಾಕೋಕೆ ಬರಬೇಡ. ನಮ್ಮ ಹಕ್ಕುಗಳ ಬಗ್ಗೆ ನಾವು ಮಾತನಾಡ್ತೇವೆ. ನಮ್ಮ ಹಕ್ಕಂದ್ರೆ ನಮ್ಮ ಜನಾಂಗದ ಹಕ್ಕುಗಳ ಬಗ್ಗೆ ನಾವು ಧ್ವನಿಪಡಿಸಬೇಕಾಗತ್ತೆ, ಧ್ವನಿ ಎತ್ತುತ್ತೇವೆ, ಮಾತನಾಡ ಸಾಧ್ಯವಾಗುತ್ತಂದ್ರೆ ಮುಂದಿನ ವಿಧಾನಸಭೆಯಲ್ಲಿಯೂ ಕೂಡ 2028 ನಡೆಯುವ ವಿಧಾನಸಭೆಯಲ್ಲಿಯೂ ಕೂಡ ಮಿನಿಮಮ್ 10 ಜನ ಸ್ವಾಮೀಜಿಗಳು, ಯಾವ ಸಮುದಾಯ ಸ್ವಾಮಿಗಳಾಗಲಿ 10 ಜನ ಸ್ವಾಮಿಗಳನ್ನ ವಿಧಾನಸಭೆಯಲ್ಲಿ ಕಳಿಸಿದ್ರೆ ಒಳ್ಳೇದಂತ ಭಾವನೆಯಲ್ಲಿ ಇರೋರು ನಾವು. ಯಾಕಂದ್ರೆ ಸಂವಿಧಾನ ನಿಮಗೆ ಒಬ್ಬರಿಗೇನು ಬರೆದಿಲ್ಲ, ಇವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಹೇಳಿಲ್ಲ. ನಮಗೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಕ್ಕನ್ನ ಕೊಟ್ಟಿದ್ದೇವೆ. ಆ ಹಕ್ಕನ್ನು ನಾವು ದೇವಸ್ಥಾನ, ದೇವರು ಪೂಜಾ ಪುನಸ್ಕಾರ ಹೇಗೆ ನಾವು ಭಾವನಾತ್ಮಕವಾಗಿ ಮಾಡುತ್ತೇವೋ, ಇದೂ ಕೂಡ ನಮಗೆ ಅದೇ ರೀತಿಯಲ್ಲಿ ನಮಗೇನಿದೆ, ಬಹಳ ದೊಡ್ಡ ಮಟ್ಟದಲ್ಲಿದೆ. ಹಾಗಾಗಿ ಹಿಂದುಳಿದ ದಲಿತ ವರ್ಗಗಳನ್ನೇ ಇವತ್ತು ಮೋಸಕ್ಕೊಳಪಡಿಸಿ ಅವರಿಗೆ ಸುಮ್ಮನೆ ಭರವಸೆವನ್ನೇ ಕೊಟ್ಟು ನಾವು ನಿಮ್ಗೆ ಇದು ಮಾಡ್ತಾ ಇದ್ದೀವಿ ಅದು ಮಾಡ್ತಾ ಇದ್ದೀವಿ ಅಂತ ಹೇಳಿ ಯಾವತ್ತೂ ನೀವು ಮಾಡಲಿಲ್ಲ. ಆ ಹಿಂದುಳಿದ ದಲಿತ ನಾಯಕರುಗಳಿಗೆ ಯಾವುದೂ ಸ್ಥಾನಮಾನವನ್ನು ಕೊಡಲಿಲ್ಲ. ಸ್ವಾಮೀಜಿಯವರು ಹೇಳಿದ್ದಾರೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗೋದಕ್ಕೆ ಪರಮೇಶ್ವರ್ ಅವರಿಗೆ ಹಕ್ಕಿದೆ, BK Hariprasad ಅವರ ಹಕ್ಕಿದೆ, ಮತ್ತು ಸಾಕಷ್ಟು ಜನ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಹಕ್ಕಿತ್ತು. ಆದ್ರೆ ಯಾಕೆ ಆಗ್ತಾ ಇಲ್ಲ, ಎಲ್ಲಿ ಸಮಸ್ಯೆ ಆಗ್ತಾ ಇದೆ ಇದು? ಅದರಿಂದ ಇದೆಲ್ಲವನ್ನೇ ಕೂಡ ರಾಜಕೀಯದ ಗಿಮಿಕ್ ಅಂತಕ್ಕಂಥದ್ದು ನಾವು ಹೇಳಬಹುದು. ಈ ಗಿಮಿಕ್ ಅರ್ಥ ಮಾಡಿಕೊಂಡಿದ್ದಾರೆ ನಾವೆಲ್ಲರೂ ಕೂಡ, ಅದು ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ಒಟ್ಟಾರೆ ನಮ್ಮ ಸಮುದಾಯದ ಅದು ಹಿಂದುಳಿದ ವರ್ಗದಲ್ಲಿ ನಾವು ಸುಮಾರು 25 ಜನಾಂಗದ ಸ್ವಾಮೀಜಿಗಳಿದ್ದೇವೆ. ಅಷ್ಟೂ ಜನ ಸ್ವಾಮೀಜಿಗಳು ಅವರ ಒಂದಷ್ಟು ಮಠ ಸಮುದಾಯದ ಕುಲಬಾಂಧವರು ಸೇರಿಕೊಂಡು ಆಗಸ್ಟ್ 18ನೇ ತಾರೀಕು ಚಿತ್ರದುರ್ಗದಲ್ಲಿ ನಾವೇನು ಮಾಡಿದ್ದೀವಿ, ಒಂದು ಕಾರ್ಯಕ್ರಮವನ್ನು, ಜಾಗೃತಿ ಸಭೆಯನ್ನೇ, ವಿಶೇಷ ಸಭೆಯನ್ನ ಮಾಡ್ತೇವೆ. ಅದಾದ ಮೇಲೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಬೃಹತ್ ಬೃಹತ್ ಸಮಾವೇಶವು ಕೂಡ ನಾವು ಅದು ಹಿಂದುಳಿದ ವರ್ಗದ ನೇತೃತ್ವದಲ್ಲಿ, ಪರಮೇಶ್ವರ್ ಅವರ ನೇತೃತ್ವದ, ಸಾರಿ, ನಮ್ಮ BK Hariprasad ಅವರ ನೇತೃತ್ವದಲ್ಲಿ, ನಮ್ಮ ಲಂಬಾಣಿ ಸಮುದಾಯದ ನಮ್ಮ ಶ್ರೀಮೂರ್ತಿ ನಾಯಕ್ ಅವರು, KC ಕೊಂಡಯ್ಯನವರು, ಇವರನ್ನೆಲ್ಲ ಕರೆದು ಯಾರ್ಯಾರು ಮೂಲೆ ಗ್ರೂಪ್ ಮಾಡಿದ್ದಾರೆ ಇವರು, ಅವ್ರನ್ನೆಲ್ಲ ಮತ್ತೆ ನಾವೇನು ಮಾಡ್ತೀವಿ, ಸಮುದಾಯದ ಮುನ್ನೆಲೆ ತಂದು, ಮುಖ್ಯವಾಹಿನಿ ತಂದು ಅವರ ಜೊತೆ ನಿಂತ್ಕೊಳ್ಳುವ ಮೂಲಕ ಈ ಸಮುದಾಯದ ಜೊತೆ ನಿಂತ್ಕೊಳ್ಳುತ್ತೀವಿ ಅಂತ ಭಾವನೆಯಲ್ಲಿ ನಾವು ಜಾಗೃತಿ ನಾವು ಮಾಡ್ತೇವೆ. Thank
ಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಇಷ್ಟೇ. ಏನು ಅತಿ ಹಿಂದುಳಿದ ಮಠಾಧೀಶರ ಒಂದು ಪೂರ್ವಭಾವಿ ಸಭೆ ಮತ್ತು ಮುಂದಿನ ನಿರ್ಣಯಗಳನ್ನು ಯಾವ ರೀತಿ ತೆಗೆದುಕೊಳ್ಬೇಕು ಮತ್ತು ಸರ್ಕಾರಕ್ಕೆ ಯಾವ ರೀತಿ ಮನವರಿಕೆ ಮಾಡಬೇಕು ಅನ್ನೋದನ್ನು ವಿಷಯವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬಹಳ ಮುಖ್ಯವಾದಂಥ ವಿಷಯ ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಏನು ಮೀಸಲು ಇಡಬೇಕಾಗಿರ್ತಕ್ಕಂಥ ಏನು ಹಣ ಇದೆ, 14,000 ಕೋಟಿ ಹಣ. ಇವತ್ತು ನಾವು ಹಿಂದುಳಿದ ದಲಿತರ ಕಲ್ಯಾಣ ಮಾಡ್ತಾ ಇದ್ದೇವೆ, ಉದ್ಧಾರ ಮಾಡ್ತಾ ಇದ್ದೇವೆ ಅಂತ ಹೇಳಿ ಏನು ಸರ್ಕಾರ ಹೇಳ್ತಾ ಇದೆ, ಅದನ್ನು ತಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಇರೋದು ಅದು ನಮಗೆ ಯಾರಿಗೂ ಕೂಡ ಸರಿ ಕಾಣ್ತಾ ಇಲ್ಲ, ಸರಿ ಅನ್ನಿಸ್ತಾ ಇಲ್ಲ. ಹಾಗಾಗಿ ಅದನ್ನು ಸರ್ಕಾರ ಬೇರೆ ಯಾವುದೇ ಒಂದು ಗ್ಯಾರಂಟಿಗಳಿಗೆ ಬಳಸದೆ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಏನು ಮೀಸಲಿರ್ತಕ್ಕಂಥ ಹಣ ಅವರ ಏಳಿಗೆಗೆ, ಅವರ ಉದ್ಧಾರಕ್ಕೆ, ಫಲಾನುಭವಿಗಳಿಗೆ ಕೊಡ್ತಕ್ಕಂಥ ಒಂದು ಕೆಲಸ ಆಗಬೇಕು ಅಂತೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ಮಾಡಿದ್ದೇವೆ. ಇನ್ನು ಹಲವಾರು ವಿಚಾರಗಳನ್ನು ಪರಮ ಪೂಜ್ಯರು ಕೂಡ ತಿಳಿಸಿದ ಅನ್ನೋದಕ್ಕೆ ನಾನು ಬಯಸ್ತೇನೆ. ಧನ್ಯವಾದಗಳು.
18.